ಓಂಕಾರಂ ಬಿಂದು ಸಂಯುಕ್ತಂ ನಿತ್ಯಂ ಧ್ಯಾಯಂತಿ ಯೋಗಿನಃ ಕಾಮದಂ ಮೋಕ್ಷದಂ ಚೈವ ಓಂಕಾರಾಯ ನಮೋ ನಮಃ. ಕ್ಷೇತ್ರದ ಭಗವಾನ್ ಪಾರ್ಶ್ವನಾಥ ಸ್ವಾಮಿ, ಮಾತೆ ಪದ್ಮಾವತಿ ಕುಷ್ಮಾಂಡಿನಿ ಅಮ್ಮನವರನ್ನು ಸ್ಮರಿಸಿಕೊಳ್ಳುತ್ತಾ ಶ್ರೀ ಕಾವಿ ಸುಬ್ರಹ್ಮಣ್ಯ ದೇವಸ್ಥಾನದ ಮೂಲ ದೇವರನ್ನು, ಗ್ರಾಮ ದೇವರನ್ನು ಶ್ರದ್ಧಾಭಕ್ತಿಯಿಂದ ಸ್ಮರಿಸಿಕೊಳ್ಳುತ್ತಾ ಷಷ್ಠಿ ಮಹೋತ್ಸವದ ಧಾರ್ಮಿಕ ಸಭೆಯಲ್ಲಿ ಆಗಮಿಸಿದಂಥ ಎಲ್ಲ ಬಂಧುಗಳೇ, ಇವತ್ತಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವ ಸುಭಾಷ್ ಚಂದ್ರ ಅಡಪ ಕಲ್ಲೂರು ಬೀಡ್ನವರೇ, ದೇವಿಶ್ ಸಬಳಾಯರೇ, ಸತೀಶ್ ಕುಂಪಲ್ರೆ, ಕಿರಣ್ ಕುಮಾರ್ ಶೆಟ್ರೆ, ಶ್ರೀ ರಾಮದಾಸ್ ಭಂಡಾರಿಯವರೇ, ದುರ್ಗಾದಾಸ್ ಭಂಡಾರಿಯವರೇ, ಶ್ಯಾಮ್ ವಿಠಲ್ ಕೋಡಿಯವರೇ, ವಿಕ್ರಮ್ ದತ್ತ ಸುಂಕದಕಟ್ಟೆಯವರೇ, ಸದಾಶಿವ ನಾಯಕರು ಮಂಟ ಮಂಟಮ್ಮೆ, ಕಿಶೋರ್ ಕುಮಾರ್ ಶೆಟ್ಟಿ ಬೆಟ್ಟುಗದ್ದೆ, ಸುರೇಂದ್ರ ನಲ್ಲೆಂಗಿಪದವು, ಪ್ರಭಾಕರ್ ರೈ ಕಲ್ಪನೆ ಹಾಗೂ ಎಲ್ಲ ಧರ್ಮಾತ್ಮರು. ಹೀಗಾಗಿ ಈಗಾಗಲೇ ಶ್ರೀ ಕಾವಿ ಸುಬ್ರಹ್ಮಣ್ಯ ದೇವಸ್ಥಾನ ವರ್ಕಾಡಿಯ ಬ್ರಹ್ಮಕಲಶ ನಡೆದ ಬಗ್ಗೆ ಮಾಹಿತಿಯನ್ನು ಎಷ್ಟು ವೇಗವಾಗಿ ಇಲ್ಲಿ ಭಗವಂತ ನಮ್ಮ ಕೈಯಲ್ಲಿ ನಡೆಸಿದ್ದಾರೆ ಅನ್ನೋದನ್ನು ಸೋದಾಹರಣವಾಗಿ ನಿಮಗೆ ತಿಳಿಸಿದ್ದಾರೆ. ನಮಗೆ ಇವತ್ತು ಬಹಳ ಸಂತೋಷ ಆಗಿದೆ. ನಮ್ಮ ವಿಕ್ರಮ್ ದತ್ತರು ಮತ್ತು ಕಿಶೋರ್ ಕುಮಾರರು, ಪ್ರಭಾಕರ್ ರೈ ಅವರು ಜೈನ ಮಠ ಮೂಡುಬಿದ್ರೆಗೆ ಬಂದು ತಾವು ಷಷ್ಠಿಯಲ್ಲಿ ನಡೆಯುವ ಈ ವಿಶೇಷ ಪೂಜೆಗೆ ಬರಬೇಕು, ಆಶೀರ್ವಚನವನ್ನು ನೀಡಬೇಕು ಅನ್ನೋ ಒಂದು ಬಯಕೆಯನ್ನು ಹೇಳಿದರು. ನಾವು ಕೂಡ ತುಂಬ ಸಂತೋಷದಿಂದ ಒಪ್ಪಿದ್ದೇವೆ. ನಮ್ಮ ಮಠದ ಜೀರ್ಣೋದ್ಧಾರ ಕಾರ್ಯ ಕೂಡ ನಡೀತಾ ಇದೆ. ಆ ಜೀರ್ಣೋದ್ಧಾರ ಕಾರ್ಯಕ್ಕೆ ಪೂರ್ವಭಾವಿಯಾಗಿ ಪ್ರಶ್ನೆ ಚಿಂತನೆಯನ್ನು ನಡೆಸಲಾಗಿತ್ತು. ಆ ಪ್ರಶ್ನೆ ಚಿಂತನೆಯಲ್ಲಿ ನಮಗೆ ಮೊದಲೇ ಗೊತ್ತಿದೆ, ಮೊತ್ತ ಮೊದಲು ಬರುವುದು ನಾಗನ ಬಗೆಗಿನ ದೋಷ. ಯಾರು ಬೇಕಾದರೂ ಶ್ರದ್ಧೆ ಇರುವವರಿಗೆ, ಸನಾತನ ಧರ್ಮದ ಸನಾತನ ಧರ್ಮದ ಭಕ್ತಿ ಇರುವವರಿಗೆ, ಪುರುಷಾರ್ಥ ಚತುಷ್ಟಯದ ನಂಬಿಕೆ ಇರುವವರಿಗೆ ಮಾತ್ರ ಈ ಎಲ್ಲ ಆಗಮ, ಶಿಷ್ಟಾಚಾರಗಳು, ಭಯ, ಭಕ್ತಿ, ಧರ್ಮ, ಸಂಸ್ಕೃತಿ ಇದರ ಬಗ್ಗೆ ಅರ್ಥ ಆಗ್ತದೆ. ಯಾರಿಗೆ ಸನಾತನ ಧರ್ಮದ ನಂಬಿಕೆ ಇಲ್ಲ ಅವರಿಗೆ ಭಕ್ತಿಯೂ ಬೇಡ, ಭಜನೆಯೂ ಬೇಡ, ದೇವರು ಬೇಡ ಮತ್ತು ಪರಿಹಾರವೂ ಬೇಡ. ಆದರೆ ನಮಗೆಲ್ಲ ಈ ಸನಾತನ ಪರಂಪರೆಯ ಕಥೆಯನ್ನು ನೋಡಿದಾಗ ಜೈನ ಧರ್ಮಕ್ಕೂ ವೈದಿಕ ಧರ್ಮಕ್ಕೂ ಹಿಂದೂ ಧರ್ಮದ ಸನಾತನ ಧರ್ಮಕ್ಕೂ ಏನು ವ್ಯತ್ಯಾಸ ಇರುವುದಿಲ್ಲ. ಕರ್ಮ ಸಿದ್ಧಾಂತ ಇರ್ಬೋದು, ಪುನರ್ಜನ್ಮ ಸಿದ್ಧಾಂತ ಇರ್ಬೋದು, ವ್ಯವಹಾರಿಕ ಭಾರತೀಯ ಸಂಬಂಧ ಇರ್ಬೋದು. ಅತ್ಯಂತ ಪ್ರಾಚೀನವಾಗಿರ್ತಕ್ಕಂಥ ನಾವು ವೇದಗಳನ್ನು, ಋಗ್ವೇದವನ್ನೇ ತೆಗೆದುಕೊಂಡ್ರೆ ಅದರಲ್ಲಿ ಹೇಳ್ತದೆ, ವೃಷಭನಾಥ ತೀರ್ಥಂಕರರಿಗೆ ವಿಷ್ಣುವಿಗೆ ತನ್ನ ದೇಹದಲ್ಲಿ ಜಡವಾದಾಗ ತನ್ನ ದೇಹದ ಜಾಡ್ಯವನ್ನು ದೂರ ಮಾಡುವುದಕ್ಕಾಗಿ ಅವನು ಮನನ, ಧ್ಯಾನ, ಯೋಗ, ಪ್ರಾಣಾಯಾಮ, ಪ್ರತ್ಯಾಹಾರ ಮೊದಲಾದ ಕಡೆಗೆ ಆಸಕ್ತನಾಗಿ ಧ್ಯಾನಸ್ಥನಾಗ್ತಾನೆ ಅಂತ ಹೇಳಿ ಅವನೇ ವೃಷಭಾವತಾರಾಗಿ ಆ ವೃಷಭನಾಥ ತೀರ್ಥಂಕರರೇ ಜೈನ ಧರ್ಮದ ಪ್ರಥಮ ತೀರ್ಥಂಕರರಾಗ್ತಾರೆ ಅಂತ. ಹಾಗಾಗಿ ವಿಷ್ಣುವಿನ ಸಂಬಂಧ ಆದಿನಾಥ ತೀರ್ಥಂಕರರಿಂದ ಇದೆ ಅನ್ನೋದು ಇರುವುದರಿಂದಲೇ ಪ್ರಾಯ ನಮ್ಮ ಸನಾತನ ಧರ್ಮದಲ್ಲಿ ಅನೇಕ ರೀತಿಯ ಋಷಿಮುನಿಗಳು, ಅನೇಕ ರೀತಿಯ ಕುಲಗೋತ್ರಗಳು, ಅನೇಕ ರೀತಿಯ ಪೂಜಾ ವಿಧಿವಿಧಾನಗಳು, ಅನೇಕ ರೀತಿಯ ದೇಗುಲಗಳು, ಇಷ್ಟೊಂದು ಕೋಟಿ ದೇವತೆಗಳು, ಇಷ್ಟೊಂದು ಶ್ರದ್ಧೆ ಇದೆಲ್ಲ ಇರುವಂಥದ್ದು. ಈ ಬಗ್ಗೆಗಿನ ನಂಬಿಕೆ ಇರುವುದರಿಂದಲೇ ಕುಂಬಳೆ ಸೀಮೆಯ ಒಂದು ದೊಡ್ಡ ಕತೆ ಇದೆ. ಇದೊಂದು ದೊಡ್ಡ ಇತಿಹಾಸ ಇರುವಂಥ ಒಂದು ಪ್ರದೇಶ ವರ್ಕಾಡಿ. ಈ ನಮ್ಮ ಬೀಡು, ಇವತ್ತು ಬೀಡಿನವರು ಇಲ್ಲಿ ಬಂದಿದ್ದಾರೆ. ಈ ಬೀಡಿಗೂ ಕೂಡ ಒಂದು ವಿಶೇಷವಾದಂಥ ಆಡಪರಿಗೂ ಕಲ್ಲೂರು ಬೀಡಿಗೂ ಮೂಡುಬಿದ್ರಿ ಮಠಕ್ಕೂ ಒಂದು ಸಂಬಂಧ ಇದೆ. ಯಾಕಂದರೆ ಕೇರಳದಿಂದ ನಮ್ಮ ಬನವಾಸಿ ಇಂದ ಬಂದಂಥ ರಾಜರು ಅದು ವಿಶೇಷವಾಗಿ ಅವರಿಗೆ ಕೇರಳಕ್ಕೆ ದರ್ಶನಕ್ಕಾಗಿ ಬರ್ತಾರೆ. ಅಷ್ಟೊತ್ತಿಗೆ ಇಲ್ಲಿ ಅವರ ಮಗಳನ್ನು ತಿರುವನಂತಪುರದಲ್ಲಿ ದರ್ಶನ ಮಾಡಿಸಿ ವಾಪಸ್ ಬರುವಾಗ ಈ ಭಾಗದಲ್ಲಿ ಬಂದಾಗ ಮಗಳಿಗೆ ಗಂಧರ್ವರಿಂದ ತೊಂದರೆ ಉಂಟಾಗಿ ಒಂದು ಕಾಯಿಲೆಗೆ ಒಳಗಾಗ್ತಾಳೆ. ಎಷ್ಟು ಮದ್ದು ಮಾಡಿದರೂ ಔಷಧ ಮಾಡಿದರೂ ಅದರಿಂದ ಬನವಾಸಿಯ ರಾಜನ ಮಗಳನ್ನು ಸರಿಪಡಿಸಲಿಕ್ಕೆ ಆಗುವುದಿಲ್ಲ. ನೋಡಿ, ಎಂಥ ಒಂದು ಅಪೂರ್ವವಾದ ಕತೆ. ಬನವಾಸಿ ದೇಶ ಇರುವುದು ಶಿರಸಿ, ಶಿರ್ಸಿಯಲ್ಲಿ, ವರ್ಕಾಡಿ ಇರುವುದು ಕೇರಳದಲ್ಲಿ ಈ ಭಾಗ. ಆಗ ಈ ಕುಂಬಳೆ ಸೀಮೆಯಲ್ಲಿ ಒಂದು ನದಿಯಲ್ಲಿ ಸ್ನಾನ ಮಾಡಿ, ಅದು ಇತಿಹಾಸ ಇದೆ, ನಮಗೆ ಕರೆಕ್ಟಾಗಿ ಗೊತ್ತಿದೆ, ಗಣಪತಿರಾವ್ ಐಗಳ ಪುಸ್ತಕದಲ್ಲಿದೆ, ನಾವು ನೆನಪು ಮಾಡುವುದಿಲ್ಲ, ಒಂದು ಇಪ್ಪತ್ತು ವರ್ಷ ಮೂವತ್ತು ವರ್ಷ ಹಿಂದೆ ಓದಿದ್ದು. ಅದರಲ್ಲಿ ಹೇಳಿದ್ದಾರೆ, ಒಬ್ಬರು ಬ್ರಾಹ್ಮಣರು ಪೂಜೆ ಮಾಡ್ತಾ ಇದ್ರು ಸಂಧ್ಯಾ ವಂದನೆ. ಈ ಭಾಗದ ಬ್ರಾಹ್ಮಣರು ಆ ಗಂಧರ್ವನಿಂದ ತೊಂದರೆಗೊಳಗಾದಂಥ ಹುಡುಗಿಯ ಕಾಯಿಲೆಯನ್ನು ಗುಣಪಡಿಸ್ತಾರೆ. ಅದಕ್ಕೆ ಈ ಕೇರಳ ಭಾಗದ ನೀಲೇಶ್ವರದಿಂದ ಈ ಭಾಗ ಏನಿದೆ ತಂತ್ರಕ್ಕೆ, ಮಂತ್ರಕ್ಕೆ, ವಿಧಾನಕ್ಕೆ ಹೆಸರುವಾಸಿಯಾದಂಥ ಊರು. ಆ ಕಾಲದಲ್ಲೇ ಈ ಬ್ರಾಹ್ಮಣರನ್ನು ಬೇರೆ ಬೇರೆ ಕಡೆ ಪ್ರತಿಷ್ಠಾಪಿಸ್ತಾರೆ. ಅದರಲ್ಲೂ ನಮ್ಮ ಕಾಸರಗೋಡು, ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಯಲ್ಲಿ ಇರುವಷ್ಟು ಸಂಪ್ರದಾಯ ಪರಂಪರೆಯ ಬ್ರಾಹ್ಮಣರು ಬೇರೆ ಎಲ್ಲೂ ದೇಶದ ನಾನಾ ಭಾಗದಲ್ಲಿ ನಿಮಗೆ ಸಿಗ್ಲಿಕ್ಕೆ.
ಸಿಗುವುದಿಲ್ಲ. ಹಾಗಾಗಿ ಇದು ನಮ್ಮ ಭಾಗ್ಯ. ಈ ಒಂದು ನೆಲೆಯಲ್ಲಿ ಇಲ್ಲಿ ಆ ಪೂಜೆಯ ಮೂಲಕ ಮಗುವನ್ನು ಆರೋಗ್ಯವರ್ಧಕನನ್ನಾಗಿ ಮಾಡಿದ್ರಿಂದ ರಾಜನು ಸಂತೋಷಗೊಂಡು ಅವನಿಗೆ ಅವಳಿಗೆ ಒಂದು ರಾಜ್ಯವನ್ನು ಕೊಡ್ತಾಳೆ. ಆ ರಾಜ್ಯದಲ್ಲಿ ಇಲ್ಲಿ ಕೋಟಕೇರಿ ಅಂತ ಇದೆ ಅಂತ ಹೇಳ್ತಾರೆ. ಅಲ್ಲಿ ರಾಜ್ಯವನ್ನು ಕೊಟ್ಟು ಆಳ್ವಿಕೆ ಮಾಡಿದಂಥ ಸಂದರ್ಭದಲ್ಲಿ ಇಲ್ಲಿಯ ತಂತ್ರಿಗಳು ಕುಂಬಳೆ ದೇವಸ್ಥಾನದಲ್ಲಿ ಪಟ್ಟ ಕಟ್ಟುವಾಗ ಅವರೇ ಇರಬೇಕು ಅನ್ನೋದು ಅದರಲ್ಲಿ ಒಂದು ಉಲ್ಲೇಖ ಇದೆ. ಅದರಲ್ಲಿ ಏಳು ಗ್ರಾಮ ಇರುವಂಥ ಇಲ್ಲಿಯ ಬೀಡಿನವರು ಮತ್ತು ಗುತ್ತಿನವರು, ಬಲ್ಲಾಳರು ಮತ್ತು ಹೆಗ್ಗಡೆಯವರು. ಈ ಬಲ್ಲಾಳರು ಹೆಗ್ಗಡೆಯವರಿಗೂ ಜೈನ ಧರ್ಮಕ್ಕೂ ಹಿಂದೂ ಧರ್ಮಕ್ಕೂ ಇರುವಂಥ ಒಂದು ನಂಟು, ಗ್ರಾಮದ ನೇತೃತ್ವವನ್ನು ವಹಿಸಿಕೊಂಡು ಪ್ರಾಣವನ್ನು ತನ್ನ ಬೆವರಾಗಿ ಸುರಿಸುತ್ತಾ, ಎಲ್ಲಿ ಬೆವರು ಸುರಿಯುತ್ತದೋ ರಾಜಂದು ಅಲ್ಲಿ ನನ್ನ ರಕ್ತ ಸುರಿಸ್ತೇನೆ ಅನ್ನುವ ಒಂದು ಸಮರ್ಪಣಾ ಭಾವದಿಂದ ಇದ್ದಂಥ ಪ್ರಜಾವರ್ಗ. ಆ ಪ್ರಜಾವರ್ಗಕ್ಕೆ ಆಗಾಗ ದಾಳಿ ಆಗ್ತಾ ಇತ್ತು. ಒಂದು ಬಾರಿ ಯುದ್ಧ ಆದಾಗ ಪಾಂಡ್ಯರಾಜ ತಮಿಳುನಾಡಿನಿಂದ ಬಂದವರು ಹತ್ತು ದಿನ ನಿರಂತರ ಯುದ್ಧದಲ್ಲಿ ತೊಡಗಿರ್ತಾರಂತೆ. ಮತ್ತೆ ಇಲ್ಲಿಯ ಕುಂಬಳೆ ಸೀಮೆಯವರು ವಿಜಯ ಪ್ರಾಪ್ತಿಯನ್ನು ಮಾಡ್ತಾರೆ. ಆ ಕುಂಬಳೆ ಸೀಮೆಯವರು ವಿಜಯ ಪ್ರಾಪ್ತಿ ಮಾಡುವುದಕ್ಕೆ ಶಕ್ತಿ ಎಲ್ಲಿಂದ ಅಂತ ಕೇಳಿದರೆ ಗುತ್ತು ಮತ್ತು ಬೀಡುಗಳಿಂದ. ಹಾಗಾಗಿ ಬೀಡು ಗುತ್ತಿನವರು ಈ ನಮ್ಮ ಮಾನ ಮತ್ತು ಮರ್ಯಾದೆ ಹಾಗೂ ದೇವದ ಒಂದು ರಕ್ಷಣೆಯನ್ನು ಮಾಡಿರುವುದರಿಂದ ಇಲ್ಲಿ ವಿಶೇಷವಾಗಿ ಎರಡು ದೇವಸ್ಥಾನಗಳು, ಒಂದು ಬಸದಿ ಇದೆ, ಒಂದು ಅರಮನೆ ಬೀಡು ಇದೆ ಅನ್ನೋದು ಆ ಉಲ್ಲೇಖ ಇದೆ ಇತಿಹಾಸದಲ್ಲಿ. ಅದು ಬಸದಿಯಲ್ಲಿದೆ ಗೊತ್ತಿಲ್ಲ, ಇಲ್ಲಿ ಗೊತ್ತಿದ್ದವರು ಹೇಳ್ಬೋದು. ಹಾಗಾಗಿ ಅದೆಲ್ಲ ಉಚ್ಚರಾಯಕ್ಕೆ ಬಂದರೆ ಇಲ್ಲಿಯ ಗುತ್ತು ಬೀಡುಗಳು ಮತ್ತಷ್ಟು ಒಳ್ಳೆಯ ರೀತಿಯಲ್ಲಿ ಆಗ್ತವೆ, ನಮ್ಮ ಸನಾತನ ಪರಂಪರೆ ರಕ್ಷಣೆ ಆಗ್ತದೆ. ಹಾಗಾಗಿ ಆ ಒಂದು ವಿಶೇಷತೆ ಇರುವುದರಿಂದ ನಾಗನ ದೋಷಗಳನ್ನು ದೂರ ಮಾಡತಕ್ಕಂಥ, ನಮ್ಮ ಕುಟುಂಬದ ಸಂಬಂಧಗಳನ್ನು ಹೆಚ್ಚಿಸಬಲ್ಲ, ನಮ್ಮ ಶಾರೀರಿಕವಾಗಿರ್ತಕ್ಕಂಥ ಮಾನಸಿಕವಾಗಿರ್ತಕ್ಕಂಥ ದುಃಖ ಅಥವಾ ನೆಮ್ಮದಿ ಇದಕ್ಕೆ ಬೇಕಾದಂಥ ಪರಿಹಾರ, ಚರ್ಮ ರೋಗಕ್ಕೆ ಬೇಕಾದಂಥ ಪರಿಹಾರ, ಅಥವಾ ನಮ್ಮ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಲಗ್ನದಿಂದ ರಾಹು ಎರಡನೇ ಮನೆ, ಐದನೇ ಮನೆ, ಏಳನೇ ಮನೆ ಮತ್ತು ಎಂಟನೇ ಮನೆಯಲ್ಲಿದ್ದರೆ ದೋಷ ಅಂತ ಹೇಳ್ತಾರೆ. ಕಾಳಸರ್ಪ ದೋಷವೋ ಅಥವಾ ಸರ್ಪದೋಷವೋ ಇದೆಲ್ಲ ದೂರ ಮಾಡಬೇಕಾದ್ರೆ ಇಂಥ ಕಾವಿ ಸುಬ್ರಹ್ಮಣ್ಯ ದೇವಸ್ಥಾನದಂಥ ದೇವರಿಗೆ ನಾವು ಮೊರೆ ಹೋದರೆ ಮಾತ್ರ ಅದರಿಂದ ಪರಿಹಾರ ಅನ್ನೋದು ಸತ್ಯ. ಅದಕ್ಕಾಗಿಯೇ ಪ್ರಾಯಶಃ ಸ್ತ್ರೀಯರಿಗೆ ಮತ್ತು ಕುಲವೃದ್ಧಿಗೆ ನಾವೆಲ್ಲ ಹೆಚ್ಚು ನಮ್ಮ ಸಂಬಂಧಗಳು ಹೆಚ್ಚಾಗಬೇಕು. ವಿಳಂಬ ವೈವಾಹಿಕ ರೀತಿಯಲ್ಲಿ ಮನೆಯಲ್ಲಿ ಯಾರಿಗೂ ಕೂಡ ದುಃಖ ಆಗಬಾರ್ದು, ಕುಟುಂಬ ಕಲಹ ಆಗಬಾರ್ದು, ನಮ್ಮೆಲ್ಲ ಕುಟುಂಬದಲ್ಲಿ ವೃದ್ಧಿ ಆಗಬೇಕು ಅಂತ ಬಯಸುವವರು ಇಷ್ಟು ಸಂಖ್ಯೆಯ ವೃದ್ಧಿಯಲ್ಲಿ ಮನಸ್ಸನ್ನು ಏಕಾಗ್ರತೆಯಿಂದ ಭಗವಂತನಿಗಾಗಿ ಸಮರ್ಪಿಸುವುದಕ್ಕೋಸ್ಕರ ನೀವು ಬಂದಿದ್ದೀರಿ. ಈ ಕಥಾಮೃತವನ್ನು ಕೇಳುವುದು ಕೂಡ ಪುಣ್ಯ ಅಂತೆ, ಪೂಜೆ ಮಾಡಿದಷ್ಟೇ ಪುಣ್ಯ.
ಇವತ್ತು ಆರತಿಯನ್ನು ನೋಡ್ತೇವೆ, ಪೂಜೆಯನ್ನು ಮಾಡ್ತೇವೆ. ನಾಗನಿಗೆ ನಾವು ಜಲ, ಗಂಧ, ಅಕ್ಷತ, ಪುಷ್ಪ, ಚರು, ದೀಪ, ಧೂಪದಿಂದ, ಎಣ್ಣೆಯಿಂದ, ಕೇಸರದಿಂದ ಮತ್ತು ಅರಶಿನದಿಂದ, ಆಮೇಲೆ ಅರಳುವಿನಿಂದ ಅವರನ್ನು ಪೂಜಿಸ್ತೇವೆ, ಬೆಲ್ಲದಿಂದ ಪೂಜಿಸ್ತೇವೆ. ಇನ್ನೇನು ಕೆಲವೇ ದಿನಗಳಲ್ಲಿ ಧನುರ್ಮಾಸ ಕೂಡ ಬರ್ತದೆ. ಆ ಧನುರ್ಮಾಸ ಎಲ್ಲ ನಮ್ಮ ಸನಾತನ ಪರಂಪರೆಯವರಿಗೆ ಹೆಚ್ಚು ಹೆಚ್ಚು ಜಪ ತಪ ಅನುಷ್ಠಾನವನ್ನು ಮಾಡುವ ಒಂದು ಮಾಸ ಅಂತ ಅರ್ಥ. ಎಲ್ಲ ದೇವತೆಗಳು ಜಾಗೃತರಾಗುವಂಥ ಮಾಸ. ಕ್ಷೇತ್ರಪಾಲರು ಮತ್ತು ನಗರ ದೇವತೆಗಳೆಲ್ಲ ಸಂತೃಪ್ತಿಯಿಂದ ನಗರವನ್ನು ರಕ್ಷಣೆ ಮಾಡತಕ್ಕಂಥ ಹೊಣೆ ಹೊತ್ತು ಹೊರುವಂಥ ಸಮಯ. ಈ ಸಂದರ್ಭದಲ್ಲಿ ನಾಗನಿಗೆ ಯಾಕೆ ಇಷ್ಟು ಮಹತ್ವ ಅಂತ ಕೇಳಿದರೆ, ನಾಗ ವಿಶೇಷವಾಗಿ ಶೇಷನಾಗ ಮತ್ತು ಆದಿಶೇಷ ಅನ್ನುವ ಹೆಸರುಗಳನ್ನು ನಾವೆಲ್ಲ ಕೇಳಿದ್ದೇವೆ. ಬ್ರಹ್ಮಲೋಕದಲ್ಲಿರುವ ನಾಗ, ವಿಷ್ಣುವಿನ ಜೊತೆ ಇರುವ ನಾಗ, ನಮ್ಮ ಧರಣೇಂದ್ರ ಮತ್ತು ಪದ್ಮಾವತಿಯರು ಅನ್ನುವುದು ಪಾರ್ಶ್ವನಾಥ ತೀರ್ಥಂಕರ ಕಥೆಗಳಲ್ಲಿ ಮತ್ತು ಆದಿನಾಥರ ಮಹಾಪುರಾಣ ಆದಿಪುರಾಣದ ಪ್ರಸಂಗದಲ್ಲೂ ಕೂಡ ಬರ್ತದೆ. ಹಾಗಾಗಿ ಜೈನರ ಬಸದಿಗಳಲ್ಲೂ ನಾಗನನ್ನು ನಾವು ಆರಾಧಿಸ್ತೇವೆ. ವೈದಿಕ ಮೂಲವಾಗಿರ್ತಕ್ಕಂಥ ಯಾವ ಧರ್ಮವನ್ನು ಕೂಡ ನಾವು ನಿರಾಕರಿಸುವುದಿಲ್ಲ. ಹಾಗಾಗಿಯೇ ದಕ್ಷಿಣ ಕನ್ನಡ ಜಿಲ್ಲೆ ಇತರ ದೇಶದ ಇತರ ಪ್ರಾಂತ್ಯಗಳ ಜಿಲ್ಲೆಗಿಂತ ಭಿನ್ನವಾಗಿರ್ತಕ್ಕಂಥ ಒಂದು ಸಂಸ್ಕೃತಿ ಮತ್ತು ವಿಶೇಷವಾದ ಆರಾಧನಾ ಪದ್ಧತಿಯನ್ನು ಸ್ವೀಕಾರ ಮಾಡಿದೆ. ಇಲ್ಲಿರುವಂಥ ಎಲ್ಲ ಗುತ್ತು ಬೀಡಿನವರಿಗೆ ಮನಸ್ತಾಪ ಇಲ್ಲದೆ ಮನೆಗಳೆಲ್ಲ ಒಳ್ಳೆಯದಾಗಬೇಕು, ಮನಸ್ಸೆಲ್ಲ ಚೆನ್ನಾಗಿರಬೇಕು, ಶಾಂತಿಯಿಂದ ಇರಬೇಕು ಅಂತ ಹೇಳಿದರೆ ನಮ್ಮ ಮನಸ್ಸೇ ಎಲ್ಲ ರೀತಿಯ ಬಂಧನಕ್ಕೆ, ದುಃಖಕ್ಕೆ ಕಾರಣ. ಮನಸ್ಸೇ ರಿಲ್ಯಾಕ್ಸ್ ಅಂತ ಹೇಳಬೇಕಂತೆ, ಮನಸ್ಸೇ ಶಾಂತವಾಗು. ಈ ಮನಸ್ಸನ್ನು ತಯಾರು ಮಾಡೋದು ಯಾರು? ನಾವು ಮನಸ್ಸು ಕೇಳುವ ಹಾಗೆ ಮಾಡೋದು ಯಾರು? ಇದೆಲ್ಲ ನಮ್ಮ ಕರ್ಮ ಸಿದ್ಧಾಂತವೂ ಹೇಳ್ತದೆ, ಕಾಲ ಸಿದ್ಧಾಂತವೂ ಹೇಳ್ತದೆ, ನಿಯತಿವಾದವೂ ಹೇಳ್ತದೆ ಮತ್ತು ಧರ್ಮ ಸಿದ್ಧಾಂತವೂ ಹೇಳ್ತದೆ, ಜ್ಯೋತಿಷ ಪ್ರಶ್ನ ಚಿಂತನವೂ ಕೂಡ ಹೇಳ್ತದೆ. ಒಂದೇ ವಿಧಾನವನ್ನು ನಾವು ಸ್ವೀಕಾರ ಮಾಡಿಲ್ಲ. ಕೆಲವರು ಇದೆಲ್ಲ ಮೂಢನಂಬಿಕೆ ಅಂತ ಹೇಳ್ತಾರೆ, ಇದೆಲ್ಲ ಮೂಲನಂಬಿಕೆಗಳು. ಈ ಮೂಲನಂಬಿಕೆಗಳನ್ನು ಬಿಟ್ಟು ನಾವು ಮೂಢನಂಬಿಕೆ ಅಂತ ಹೇಳಲಿಕ್ಕೆ ಶುರು ಮಾಡಿದ್ದೇವೆ. ಅಂದರೆ ಅಜ್ಞಾನಿಗೆ, ನಿರಕ್ಷರ ಕುಕ್ಷಿಗಳಿಗಾದರೂ ಅರ್ಥ ಆಗಲಿ ಅಂತೇಳಿ ಭಗವಂತನ ಹೆಸರಿನಲ್ಲಿ ಹೆದರಿಸಿ ಆದರೂ ಅವನು ಆಚರಿಸಲಿ ಅನ್ನೋದನ್ನು ಹೇಳಿದ್ದಾರೆ ಹೊರತು ಮೂಲ ನಂಬಿಕೆಗಳನ್ನು, ಆಗಮೋಕ್ತವಾಗಿರ್ತಕ್ಕಂಥ ವಿಚಾರಗಳನ್ನು ಎಂದೂ ಕೂಡ ತಪ್ಪಾಗಿ ಸನಾತನ ಧರ್ಮ ತಿಳಿಸಿಲ್ಲ. ಹಾಗಾಗಿ ನಮ್ಮ ಧರ್ಮದ ಬಗ್ಗೆ, ನಮ್ಮ ಸಂಸ್ಕೃತಿಯ ಬಗ್ಗೆ ಶ್ರದ್ಧೆಯನ್ನು ತಾಳಿ ನಮ್ಮ ಚರ್ಮ ರೋಗಕ್ಕೆ ಕಾರಣ ಏನು ಅಂತ ಹೇಳಿದರೆ ಬೇರೆ ಬೇರೆ ವಿಧಾನಗಳಿರ್ಬೋದು, ಔಷಧಗಳಿರ್ಬೋದು, ಆದರೆ ಮನಸ್ಸಿಗೆ ಪ್ರೇರಣೆ ಕೊಡಬೇಕಲ್ಲ ಔಷಧವನ್ನು ಸ್ವೀಕಾರ ಮಾಡುವುದಕ್ಕೆ, ಪಥ್ಯೆಯನ್ನು ಮಾಡುವುದಕ್ಕೆ, ಬಿಸಿಲು ಬಂದಾಗ ನೆರಳಿಗೆ ಹೋಗುವುದಕ್ಕೆ, ಮಳೆ ಬಂದಾಗ ಕೊಡೆಯನ್ನು ಹಿಡಿಯುವುದಕ್ಕೆ, ಇದೆಲ್ಲದಕ್ಕೂ ಮನಸ್ಸು ಕಾರಣ ಆಗ್ತದೆ. ಹಾಗಾಗಿ ಮನಸ್ಸು ಬರಬೇಕಾದ್ರೆ ಮನಸ್ಸಿನಲ್ಲಿ ಶಾಂತಿಯು ಮೂಡಬೇಕಾದ್ರೆ, ನಮ್ಮ ಕುಟುಂಬ ಪರಿವಾರದಲ್ಲಿ ಎಲ್ಲ ರೀತಿಯ ರೋಗಗಳು ಶಮನವಾಗಬೇಕಾದ್ರೆ ನಾಗನಿಗೆ ನಾವು ಸುಪ್ರೀತಗೊಳಿಸಬೇಕು ಅನ್ನೋದು. ಹಾಗಾಗಿ ನಾಗಪಂಚಮಿಯ ಒಂದು ಚಿಕ್ಕ ಕಥೆಯಲ್ಲಿ ಹೇಳ್ತದೆ. ಒಂದು ದಿನ ಒಬ್ಬ ರೈತ ತನ್ನ ಮನೆಯಲ್ಲಿ ಒಂದು ನಾಗನನ್ನು ಗೊತ್ತಿಲ್ಲದೆ ಕೊಂದು ಬಿಡ್ತಾನೆ. ಆದ್ರಿಂದ ದೋಷವಾಗ್ತದೆ. ಆದ್ರಿಂದಾಗಿ ಆ ನಾಗನಾಗಿಣಿಯ ಮಕ್ಕಳು ಎಲ್ಲವೂ ಕೂಡ ದುಃಖಿಗಳಾಗ್ತವೆ. ಅಂಥ ಸಂದರ್ಭದಲ್ಲಿ ಅವನ ಮನೆಯಲ್ಲಿದ್ದಂಥ ರೈತನಿಗೆ ಹಾವು ಕಚ್ಚುತ್ತದೆ, ಅವನ ಹೆಂಡತಿಗೆ ಕಚ್ಚುತ್ತದೆ. ಅಷ್ಟೊತ್ತಿಗೆ ಮಗು ಎಚ್ಚರಿಕೆಯಿಂದ ದೀಪವನ್ನು ತಂದು ಆ ನಾಗನಿಗೆ ಸ್ತುತಿ ಮಾಡ್ತದೆ. ಅಂಥ ಸಂದರ್ಭದಲ್ಲಿ ಮರುಕಗೊಂಡಂಥ ನಾಗ ತಾನು ಕಚ್ಚಿದ್ದು ತಪ್ಪು, ಹಾಗಾಗಿ ಕಚ್ಚಿದವನನ್ನು ಮತ್ತು ಬದುಕಿಸ್ತೇನೆ ಅಂತ ಹೇಳುವ ಭಾವನೆ ಮಾಡಿಕೊಂಡು ಆ ಕಚ್ಚಿದ ರೈತನನ್ನು ಬದುಕಿಸ್ತದೆ, ತಾಯಿಯನ್ನು ಬದುಕಿಸ್ತದೆ. ಈ ಮಗಳಿಗೆ ಬುಸುಗುಟ್ಟದೆ ಕೇವಲ ಎಡೆಯನ್ನು ಆಡಿಸಿ ಶಾಂತವಾಗ್ತದೆ ಅಂತ. ಅದಕ್ಕಾಗಿ ಅದು ಪಂಚಮಿಯ ದಿನ ಆಗಿರುವುದರಿಂದ ಪಂಚಮಿಯ ದಿವಸ ನಾಗನಿಗೆ ಪೂಜೆ ಮಾಡಬೇಕು ಅನ್ನೋದು ಒಂದು ಅರ್ಥ. ಎರಡನೇ ಅರ್ಥ, ಹಾಸಿಗೆ ಹಾಗೆ ಪವಡಿಸಿ ಅನಂತ ಶಯನ ಮಾಡಿದಂಥ ವಿಷ್ಣುವು ವಿಶೇಷವಾಗಿ ಅವನಿಗೆ ಪವಡಿಸಲು ಆಶ್ರಯವನ್ನು ಕೊಟ್ಟದ್ದೇ ನಾಗ. ಈ ಭೂಮಿಯ ಭಾರವನ್ನು ಹೊತ್ತದ್ದು ಕೂಡ ನಾಗ. ಅದು ರಕ್ಕಸರಿರ್ಬೋದು, ದಾನವರಿರ್ಬೋದು, ಮಾನವರಿರ್ಬೋದು, ಗಂಧರ್ವರಿರ್ಬೋದು, ಭೂತರಿರ್ಬೋದು, ಪಿಶಾಚರಿರ್ಬೋದು, ಇವ್ರನ್ನೆಲ್ಲ ಹೊತ್ತುಕೊಂಡದ್ದು ಭೂಮಿ. ಆ ಭೂಮಿಯ ಭಾರವನ್ನು ಹೊತ್ತುಕೊಳ್ಳಬೇಕಾದ್ರೆ ಸಹಸ್ರ ಸಹಸ್ರ ಹೆಡೆ ಉಳ್ಳಂಥ ನಾಗನಿಂದ ಮಾತ್ರ ಸಾಧ್ಯ ಅನ್ನುವ ಕಾರಣಕ್ಕೆ ನಾಗನಿಗೆ ವಿಶೇಷ ಆದಿಶೇಷ ಅಂತೇಳಿ ಅವನನ್ನು ಪೂಜಿಸ್ತಕ್ಕಂಥ ಕ್ರಿಯೆ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿದೆ. ಅಷ್ಟು ಮಾತ್ರ ಅಲ್ಲ, ವಿಳಂಬ ವಿವಾಹ ನೀತಿ, ಇದಕ್ಕೆಲ್ಲ ಕಾರಣ ನಾಗನ ಹಿಂದಿನ ದೋಷಗಳು. ನಾವು ಮನೆ ಕಟ್ಟುವಾಗ ಗೊತ್ತಿದ್ದೋ ಗೊತ್ತಿಲ್ಲದೆಯೋ, ತೋಟ ಮಾಡುವಾಗ ಈ ಜೆ ಸಿ ಬಿ, ಇಟಾಚಿ ಇತ್ಯಾದಿ ಎಲ್ಲವನ್ನು ಬಳಸ್ತೇವೆ. ಅದಕ್ಕೆ ನಾಗನ ಏನು ಬೀದಿ ಇದೆ ಅದನ್ನು ಯಾರು ಮುಟ್ಟಬಾರ್ದು ಅಂತ. ನಾಗ ಬನವನ್ನು ಕೂಡ ಯಾರು ಮುಟ್ಟಬಾರ್ದು, ಅದನ್ನು ಹಾಗೆ ಬಿಡಬೇಕು. ಅದಕ್ಕೆ ಸಿಮೆಂಟಿನ ಬಳಕೆ ಮಾಡಬಾರ್ದು. ಅದಕ್ಕಾಗಿ ಇಲ್ಲಿ ಬೇಕಾದಷ್ಟು ಹಣ ಇದ್ದರೂ ಕೂಡ ಹಂಚು, ತಾಮ್ರ, ಹಿತ್ತಾಳೆ, ಮರ ಇತ್ಯಾದಿಗಳನ್ನೇ ಉಪಯೋಗ ಮಾಡಿದ್ದಾರೆ. ಇದು ನಿಜವಾದ ಬುದ್ಧಿವಂತಿಕೆ. ನಾಗನ ಬನ ಹೇಗಿರ್ಬೇಕಂದ್ರೆ ಪ್ರಕೃತಿಯಿಂದ ಕೂಡಿರಬೇಕು. ಅದು ನೀರನ್ನು ಬಯಸ್ತದೆ, ಗಾಳಿಯನ್ನು ಬಯಸ್ತದೆ, ಪೃಥ್ವಿಯನ್ನು ಬಯಸ್ತದೆ, ಆಕಾಶ ತತ್ವವನ್ನು ಬಯಸ್ತದೆ, ಸೂರ್ಯನನ್ನು ಬಯಸ್ತದೆ. ಇದು ಎಲ್ಲವೂ ಸರಿಯಾಗಿದ್ದಾಗ ಪ್ರಪಂಚದಲ್ಲಿ ಈ ಪಂಚ ಇಂದ್ರಿಯಗಳು ಉಳ್ಳಂಥ ಮನುಷ್ಯನಿಗೆ ಪ್ರಪಂಚದ ಪಂಚಭೂತಗಳು ಮಿತ್ರತ್ವದಿಂದ ಎಲ್ಲವನ್ನು ಸಕಾಲದಲ್ಲಿ ಮಳೆ ಬೆಳೆ ಎಲ್ಲವನ್ನು ಒದಗಿಸ್ತದೆ ಅಂತ. ಇದನ್ನೆಲ್ಲ ನೋಡುವವನು ಭಗವಂತ. ಹಾಗಾಗಿ ಈ ಸೃಷ್ಟಿಯ ಕರ್ತೃನಾಗಿರುವಂಥ ನಮ್ಮ ದೇಹದ ಮಾನಸಿಕ ಸುಖವನ್ನು ಕೊಡತಕ್ಕಂಥ ನಾಗದೇವರನ್ನು ಓಲೈಸುವುದು ನಮ್ಮೆಲ್ಲರ ಕರ್ತವ್ಯ ಅನ್ನುವ ನೆಲೆಯಲ್ಲಿ ಇವತ್ತು ಇಂಥ ಒಂದು ದೊಡ್ಡ ಕ್ಷೇತ್ರವನ್ನು, ಕಾವ್ಯ ಸುಬ್ರಹ್ಮಣ್ಯ ದೇವಸ್ಥಾನವನ್ನು ಹಿಂದಿನ ತಪಸ್ವಿಗಳು ನಿರ್ಮಾಣ ಮಾಡಿ ನಮಗೆ ಬಿಟ್ಟು ಹೋಗಿದ್ದಾರೆ. ಆದರೆ ಮನೆತನದವರಿಗೆ ಭಗವಂತನು ಮನಸ್ಸು ಕೊಟ್ಟು ಇವತ್ತು ಇದು ಸದಾಕಾಲದಲ್ಲೂ ಜಾಗೃತವಾಗುವ ಹಾಗೆ ಈ ಸಿದ್ ಸಾಧನ ಒಂದು ಕ್ಷೇತ್ರ ಇವತ್ತು ಸಿದ್ಧಿಯ ಕ್ಷೇತ್ರವಾಗಿ ಹರಕೆ ಮಾಡುವಂಥವರ ಮನಸ್ಸಿನಲ್ಲಿ ಬೇರೆ ಬೇರೆ ರೀತಿಯ ಭಾವನೆಗಳನ್ನು ಇಟ್ಟುಕೊಂಡಂಥವರ ಯಾವ ಆರ್ತತೆ ಇದೆ, ಯಾವ ಭಾವನೆಗಳಿವೆ, ಯಾವ ಹರಕೆಗಳಿವೆ, ಅದನ್ನೆಲ್ಲ ಈಡೇರಿಸ್ತಕ್ಕಂಥ ಕೆಲಸವನ್ನು ಇಲ್ಲಿಯ ದೇವರು ಮಾಡ್ತಾ ಇದ್ದಾರೆ. ಅದಕ್ಕೆ ಒಂದು ಬ್ರಾಹ್ಮಣ ವರ್ಗ ಬೇಕು, ಸರಿಯಾದ ಮಂತ್ರವನ್ನು ಉಚ್ಚಾರಣೆ ಮಾಡಬೇಕು, ಸರಿಯಾದ ಪೂಜಾ ವಿಧಿಯನ್ನು ತಿಳಿದವರು ಬೇಕು. ಪ್ರಾಯಶಃ ನಾವೆಲ್ಲರೂ ಭಾಗ್ಯವಂತರು ಮತ್ತು ಪುಣ್ಯವಂತರು. ಈ ಭಾಗದಲ್ಲಿ ಇದ್ದಷ್ಟು ಬ್ರಾಹ್ಮಣ ವರ್ಗ ಮತ್ತು ಪೂಜಾ ವಿಧಾನಗಳು ನಮಗೆ ಬೇರೆ ಎಲ್ಲೂ ಕೂಡ ಸಿಗುವುದಿಲ್ಲ. ಹಾಗಾಗಿ ನಾವು ಕೊಡುವ ದಾನ ದಕ್ಷಿಣೆಗಳು ಕೂಡ ಅದು ಯಾವುದೇ ರೀತಿಯ ಲೋಭ ಇಲ್ಲದೆ ನಿರ್ಲೋಭ ಭಾವದಿಂದ ಕೊಡಬೇಕು ಅಂತ ಹೇಳ್ತದೆ. ಒಂದು ಭಾಗವತದ ಕಥೆಯಲ್ಲಿ ಹೇಳ್ತದೆ, ದಾನ ಕೊಡುವುದನ್ನು ಯಾವ ರೀತಿಯಲ್ಲಿ ಕೊಡಬೇಕು ಅಂತ. ಒಬ್ಬ ವೈವಸ್ವತ ಅಂತ ಹೇಳುವಂಥ ಮನು ಇದ್ದ. ಆ ಮನು ವಿಶೇಷವಾಗಿ ಅಂಗಿರಸರ ಕಾಲದಲ್ಲಿ ಇದ್ದಂಥವನು. ಆ ವೈವಸ್ವತ ಮನು ವಿಶೇಷವಾಗಿ ತನ್ನ ಪುತ್ರರಿಗೆಲ್ಲ ಜಮೀನುಗಳನ್ನು ಹಂಚಿಕೊಳ್ಳುವುದಕ್ಕೆ ಹೇಳ್ತಾನೆ. ತಾನು ತಪೋನಿರತನಾಗ್ತಾನೆ. ಅದರಲ್ಲಿ ನಾಭಗ ಅನ್ನುವಂಥವನು ಗುರುಕುಲದಲ್ಲಿ ಪಾಠ ಓದಲಿಕ್ಕೆ ಹೋಗಿರ್ತಾನೆ. ಅವನಿಗೆ ಈ ಪಾಲು ಮಾಡಿದ್ದು ಗೊತ್ತಿಲ್ಲ. ಅಣ್ಣ ತಮ್ಮಂದ್ರೆಲ್ಲ ಪಾಲು ಮಾಡ್ತಾರೆ, ಇವನು ಕೊನೆಯವ ನಭಗ. ಹಾಗಾಗಿ ಅವನು ಬಂದು ತಂದೆಯಲ್ಲಿ ಕೇಳ್ತಾನೆ, ತನ್ನ ಸಹೋದರರಲ್ಲಿ ಕೇಳ್ತಾನೆ, ನನ್ನ ಪಾಲಿನ ಆಸ್ತಿಯನ್ನು ಕೊಡಿ, ನಾನು ಸ್ವಾವಲಂಬಿಯಾಗಿ ಬದುಕನ್ನು ಸಾಗಿಸಬೇಕು ಅಂತ. ಆಗ ಅವನು ಅವರ ಅಣ್ಣಂದಿರೆಲ್ಲ ಹೇಳ್ತಾರೆ, ನೀನು ಓದುವುದರಲ್ಲಿ ಹೋಗುವಾಗ ಗೊತ್ತಿಲ್ಲ, ನಾವು ನಾವು ನಾವೇ ಹಂಚಿಕೊಂಡಿದ್ದೇವೆ, ನಿನಗೇನಾದರೂ ಜಾಗ ಬೇಕಾದರೆ ನಿನ್ನ ಅಪ್ಪಾಜಿ ಹತ್ರ ಕೇಳು ಅಂತೇಳಿ. ಅವನು ಸೀದಾ ಹೋಗಿ ವೈವಸ್ವತ ಮನುಗಳಲ್ಲಿ ಕೇಳ್ತಾನೆ, ನನ್ನ ಪಾಲಿನ ಆಸ್ತಿಯನ್ನು ನನಗೆ ಕೊಡಿಸಿ ಅಂತೇಳಿ ಸಹೋದರಿಗೆ ಹೇಳಿ. ಆಗ ಅವರ ಅಪ್ಪಾಜಿ ಹೇಳ್ತಾರೆ, ಅವರ ಹತ್ರ ಎಲ್ಲ ಕೇಳುವುದು ಪ್ರಯೋಜನ ಇಲ್ಲ, ಈಗ ಅಂಗೀರಸರು ಒಂದು ದೊಡ್ಡ ಯಾಗವನ್ನು ಮಾಡ್ತಾ ಇದ್ದಾರೆ. ಆ ಅಂಗೀರಸ ಅನ್ನುವ ಮಹಾ ತಪಸ್ವಿಗಳು, ಮಹಾಮುನಿಗಳು. ಆದರೆ ಅವರಿಗೆ ಎರಡು ಶ್ಲೋಕಗಳಲ್ಲಿ ಯಾವುದು ತೊಂದರೆ ಉಂಟಾಗಿದೆ, ಅದನ್ನು ಸೂಕ್ತಗಳನ್ನು ಸೂಕ್ತ ಸಂದರ್ಭದಲ್ಲಿ ನಿನಗೆ ನಾನು ಹೇಳಿಕೊಡ್ತೇನೆ, ಅದನ್ನು ನೀನು ಹೋಗಿ ಅಲ್ಲಿ ಯಾಗದ ಮಂಟಪದಲ್ಲಿ ಹೇಳಬೇಕು ಅಂತ. ಅಷ್ಟು ಹೊತ್ತಿಗೆ ಅವನು ಸೂಕ್ತವನ್ನು ಆ ಸಂದರ್ಭದಲ್ಲಿ ಕೇಳಿ ಅಂಗೀರಸರ ನಡೆಯುವಂಥ ಯಾಗದ ಬಳಿಗೆ ಹೋಗ್ತಾನೆ. ಯಾಗದ ಬಳಿ ಹೋಗಿ ಈ ಋಷಿ ಸೂಕ್ತವಾದಂಥ ಸೂಕ್ತವನ್ನು ಹೇಳಿದಾಗ ಅಂಗೀರಸ ಮುನಿಗಳು ಪೂ ಬಹಳ ಸಂತೋಷಗೊಳ್ತಾರೆ ಮತ್ತು ಯಜ್ಞ ಯಾಗ ಬಹಳ ವೈಭವದಿಂದ ನಡೀತದೆ. ಅದರಿಂದ ಬನ್ ಬಂದಂಥ ಧನ ಅದು ನಿನಗೆ ಕೊಡ್ತಾರೆ ಅಂತ ಹೇಳಿದರು ವೈವಸ್ವತ ಮನುಗಳು. ಹಾಗೆ ಅಂಗೀರಸರು ಸ್ವರ್ಗಕ್ಕೆ ಹೋಗ್ತಾರೆ. ತನ್ನಿಂದ ಬಂದಂಥ ದತ್ತವಾಗಿ ಬಂದಂಥ ಯಾವ ಧನ ಇದೆ ಆ ಹಣವನ್ನು.
ಎಲ್ಲ ಈ ವೈವಸ್ವತರ ಪುತ್ರನಿಗೆ, ಕೊನೆಯ ಪುತ್ರ ನಭಗನಿಗೆ ಕೊಡ್ತಾರೆ. ನಭಗ ತುಂಬ ಸಂತೋಷಗೊಂಡು ಮುಂದೆ ಹೋಗಬೇಕು ಅನ್ನುವಾಗ ಒಂದು ಕಪ್ಪು ಭಯಂಕರ ದೈತ್ಯ, ಒಂದು ರಕ್ಕಸನ ಆ ಆಕೃತಿ ಬರ್ತಾ ಇದೆ. ಇದನ್ನು ನೋಡಿದಾಗ ಬ್ರಾಹ್ಮಣರೆಲ್ಲ ಹೆದರುವುದಿಲ್ಲ, ಶರೀರ ಕೃಶ ಆದರೂ ಬುದ್ಧಿವಂತರು ಸ್ವಾಮಿಗಳೆಲ್ಲ ಹೆದರುವ ಕ್ರಮ ಇಲ್ಲ. ಯಾಕಂದರೆ ನಾವೆಲ್ಲ ಎಲ್ಲವನ್ನು ಮೀರಿ ನಿಂತವರಂತ ಅರ್ಥ. ಕೆಲವರು ಅರೆ ಭಟ್ರಿಗೆ ಬೋರ್ಡ್ಗೆಟ್ಟೆ ಅಂತ, ಭಟ್ರು ಯಾಕೆ ಹೆದರ್ತಾರೆ? ಜ್ಞಾನ ಪಡೆದವರು ಹೆದರುವುದಿಲ್ಲ ಅವರು. ಸ್ವಾಮಿಗಳಿಗೂ ಅವರಿಗೆ ಸ್ವಾಮಿಗಳಿಗೆ ಬೋರ್ಡ್ಗೆಟ್ಟೆ ಅಂತ ಸ್ವಾಮಿಗಳು ಹೆದರುವುದಿಲ್ಲ, ಎಲ್ಲ ಮರಣವನ್ನು ಮೀರಿ ನಿಂತವರಂತ ಅರ್ಥ. ಒಂದು ಎರಡು ರಕ್ಕಸರು ಹೆದರುವುದಿಲ್ಲ, ಯಾಕಂದರೆ ಅವರ ಶರೀರದ ಮೇಲೆ ಭ ಮಮಕಾರ ಇದೆ. ಮತ್ತೊಬ್ಬರು ದೇವರು ಮತ್ತು ಗುರುಗಳು ಹೆದರುವುದಿಲ್ಲ, ಯಾಕೆ ಅಂದರೆ ಅವರಿಗೆ ಭಕ್ತಿಯ ಮೇಲೆ ಧರ್ಮದ ಮೇಲೆ ಶ್ರದ್ಧೆ. ಈ ಇಬ್ಬರು ಹೆದರುವುದಿಲ್ಲ. ಆದರೆ ಯಾರು ಅಧರ್ಮದ ಬಗ್ಗೆ ಹೆದರುವುದಿಲ್ಲ ಅವರಿಗೆ ನಾಶ ಇದೆ, ಯಾರು ಧರ್ಮದ ಬಗ್ಗೆ ಹೆದರ್ತಾರೆ ಅವರಿಗೆ ನಾಶ ಇಲ್ಲ. ಇದೆರಡೇ ವ್ಯತ್ಯಾಸ. ಹಾಗಾಗಿ ಇಲ್ಲಿ ನಭಗ ನೋಡಿ ಹೇಳ್ತಾನೆ, ತರ್ಕ ಆಗ್ತದೆ ಅಲ್ಲಿ, ನನ್ನ ಹಣ ಅದು ನನಗೆ ಸೇರಬೇಕಾದ್ದು ಅಂತ ಹೇಳ್ತಾನೆ. ನಿನಗೆ ಹೇಗೆ ಸೇರಬೇಕು? ಇದು ನನಗೆ ಸೇರಬೇಕಾದ್ದು. ನಾನು ಅಪ್ಪಾಜಿಯಿಂದ ವೈವಸ್ವತ ಮುನಿಗಳಲ್ಲಿ ಸೂಕ್ತವನ್ನು ಪಡೆದು ಅಂಗಿರಸರ ಆಶ್ರಮದಲ್ಲಿ ಯಜ್ಞಯಾಗಗಳನ್ನು ಪೂರ್ತಿಗೊಳಿಸಿ ಉಪವಾಸ ಮಾಡಿ ತಪದಿಂದ ಪಡೆದಂಥದ್ದು. ನನ್ನ ದಾನ ದಕ್ಷಿಣೆಯನ್ನು ನೀನು ಹೇಗೆ ಪಡೀತಿ ಅಂತ ಹೇಳುವಾಗ ಅಲ್ಲಿ ವಾಗ್ವಾದ ಆಗುವುದನ್ನು ಗೊತ್ತ ಗೊತ್ತಾದಂಥ ವೈವಸ್ವತರು ಅಲ್ಲಿಗೆ ಬರ್ತಾರೆ ಮತ್ತು ಹೇಳ್ತಾರೆ, ಅದು ದೈತ್ಯನಾದ ಕಪ್ಪು ಶರೀರ ಅಲ್ಲ, ಬದಲಾಗಿ ಅದು ಪರಮೇಶ್ವರನೇ ಬಂದು ನಿನ್ನನ್ನು ಪರೀಕ್ಷೆ ಮಾಡುವಂಥದ್ದು, ನಿನ್ನ ಸತ್ಯದ ಪರೀಕ್ಷೆ ಇಲ್ಲಿ ನಡೀತಾ ಇದೆ ಅಂತ ಹೇಳುವಾಗ ಪರಮೇಶ್ವರನೇ ನನಗೆ ಒಲಿದು ಬಂದಿದ್ದಾರೆ ಅಂದರೆ ಈ ಹಣ ತೃಣವಾಲ್ಕೆ ಸಮಾನ ಅಂತ ಹೇಳಿ ಆ ಋಷಿ ಮುನಿಯ ಕೊನೆಯ ಪುತ್ರ, ವೈವಸ್ವತರ ಪುತ್ರ ಅದನ್ನು ಅವರಿಗೆ ಸಮರ್ಪಿಸ್ತಾನೆ. ಆಗ ಶಿವ ಅದನ್ನು ಪಡೆಯುವುದಿಲ್ಲ, ಇದು ನೀವೇ ಇಟ್ಟುಕೊಳ್ಳಿ, ಧರ್ಮ ಮಾರ್ಗದಲ್ಲಿ ಮುನ್ನಡಿಬೇಕು. ಹಾಗಾಗಿ ಪಾಲು ಇತ್ಯಾದಿಗಳು ಮಾಡಿದಾಗ ಯಾರು ಸಹೋದರರು ಇನ್ನೊಬ್ಬರ ಪಾಲನ್ನು ಇಟ್ಟುಕೊಳ್ಬಾರ್ದು, ಅವರವರ ಪಾಲನ್ನು ಅವರವರಿಗೆ, ಅವರು ಸಣಕಲು ದೇಹದವರಾಗಲಿ ಅಥವಾ ದೊಡ್ಡ ದೊಡ್ಡ ಜನಗಳನ್ನು ಹಿಡ್ಕೊಂಡಿರಲಿ, ನಾವು ಅದನ್ನೆಲ್ಲ ನೋಡುವುದಲ್ಲ, ನಮ್ಮ ಪಾಲಿನದನ್ನು ನಾವು ತಗೊಳ್ಬೇಕು, ಇನ್ನೊಬ್ಬರ ಪಾಲಿನದನ್ನು ಅವರಿಗೆ ಕೊಡಬೇಕು, ಇದು ನ್ಯಾಯೋಚಿತ ಅಂತ. ಇಲ್ಲದಿದ್ದರೆ ಸ್ವರ್ಗ ನರಕ ನಿಮಗೆ ಇದೆ. ಯಾರು ಕೆಟ್ಟದ್ದು ಮಾಡ್ತಾರೆ ಅವರಿಗೆ ನರಕದ ಬಾಗಿಲು, ಯಾರು ಒಳ್ಳೇದು ಮಾಡ್ತಾರೆ ಅವರಿಗೆ ಸ್ವರ್ಗದ ಬಾಗಿಲು ಅಂತ ಹೇಳ್ತದೆ ಧರ್ಮ. ಹಾಗಾಗಿ ತುಂಬ ಕಥೆಗಳು ಭಾಗವತದಲ್ಲಿ ಇದ್ದರೂ ಕೂಡ ಇವತ್ತು ಇಲ್ಲಿಯ ಕಾವಿ ಸುಬ್ರಹ್ಮಣ್ಯ ದೇವಸ್ಥಾನ ನಮ್ಮ ಕರ್ನಾಟಕ ಕೇರಳಕ್ಕೆ ಸ್ವರ್ಗದ ಬಾಗಿಲಾಗಿದೆ. ಸುಬ್ರಹ್ಮಣ್ಯಕ್ಕೆ ಹೋಗಲಿಕ್ಕೆ ಆಗದವರು ಕಾವಿ ಸುಬ್ರಹ್ಮಣ್ಯಕ್ಕೆ ಬಂದು ನಮ್ಮೆಲ್ಲ ದುರಿತಗಳನ್ನು ಪಾಪಗಳನ್ನು ಪರಿಹಾರ ಮಾಡಬಹುದು. ನಮ್ಮ ಮಠದಲ್ಲೂ ಕೂಡ ಸುಬ್ರಹ್ಮಣ್ಯನನ್ನು ಒಲಿಸಿಕೊಳ್ಳಿ, ಸುಬ್ರಹ್ಮಣ್ಯನ ಪ್ರಸಾದವನ್ನು ತೆಗೆದುಕೊಳ್ಳಿ ಅಂತ ಹೇಳಿದ್ದಾರೆ. ನಮಗೆ ಅಯಾಚಿತವಾಗಿ ಈ ಮೂರು ಜನ ಮಹಾತ್ಮರು ಬಂದು ಮಠಕ್ಕೆ ಹೇಳಿದ್ರಿಂದ ನಮಗೂ ಕೂಡ ಪ್ರಸಾದ ನಮ್ಮ ಮಠದಿಂದ ಪೂರ್ವದಲ್ಲಿ ಸಿಕ್ಕಿದೆ. ನಾವು ಕೂಡ ಭಾಗ್ಯವಂತರಾಗಿದ್ದೇವೆ ಅಂತ ಹೇಳ್ತಾ, ಮಧ್ಯಾಹ್ನದಲ್ಲಿ ಪ್ರವಚನ ಇರುವುದು ಭಾಳ ಕಷ್ಟ.
ಜೈನರ್ನೊಟ್ಟಿಗೆ ಬಯ್ಯಾಡ್ ಪೋಡಿ, ಮಧ್ಯಾಹ್ನ ಬ್ರಾಣರ್ನೊಟ್ಟಿಗೆ ಪೋಡಿ ಅಂತ ಒಂದು ಗಾದೆ ಇದೆ. ಹಾಗೆಯೇ ಮಧ್ಯಾಹ್ನ ಅಶನದ ಸಮಯ, ಕೇಳುವ ಸಮಯ ಇಲ್ಲ. ಮಳೆಗಾಲದಲ್ಲಿ ತಾಳಮದ್ದಳೆ ಇದೆಲ್ಲ ಬೈ ಸಂಜೆ ಜಾಸ್ತಿ ಇಡುವುದು. ಯಾಕಂದ್ರೆ ಸಂಜೆ ಕೇಳುವುದಕ್ಕೆ ರಮ್ಯವಾಗಿರ್ತದೆ, ಮಧುರವಾಗಿರ್ತದೆ, ಹೇಳುವುದಕ್ಕೂ ಖುಷಿಯಾಗಿ ಇರ್ತದೆ. ಮಧ್ಯಾಹ್ನ ಮಾತ್ರ ಪಾಯಸ, ಊಟ, ತಿಂಡಿಯ ಮಧ್ಯೆ ನಾವು ಪ್ರವಚನ ಹೇಳಿದರೆ ತುಂಬ ಕಷ್ಟ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ನಾವು ಸನಾತನ ಧರ್ಮದ ನಂಬಿಕೆ ಇಟ್ಟವರು. ನಮಗೆ ಕೇರಳಕ್ಕೆ ತುಂಬ ಬಾರಿ ಬಂದಿದ್ದೇವೆ. ಮಂಜೇಶ್ವರದಲ್ಲೂ ನಮ್ಮ ಸೀಮೆಯ ಬಸದಿ ಇದೆ, ಅದೇ ರೀತಿಯಾಗಿ ವಯನಾಡಿನಲ್ಲಿದೆ. ಕನ್ಯಾಕುಮಾರಿಯಿಂದ ಕೇರಳದವರೆಗೆ, ನಮಗೆ ಹಿಮಾಲಯದವರೆಗೆ, ಕೈಲಾಸಗಿರಿಯವರೆಗೆ ಹಿಂದೂಗಳಿಗೂ ಜೈನರಿಗೂ ಪವಿತ್ರವಾದ ಕ್ಷೇತ್ರ. ಶಿವನ ಕೈಲಾಸಗಿರಿ ಇರುವುದೇ ನಮ್ಮ ಚೈನಾದಲ್ಲಿ. ಯಾವುದೋ ರಾಜಕೀಯ ಕಾರಣಕ್ಕಾಗಿ ನಮಗೆ ಬೇರೆ ಕ್ಷೇತ್ರಕ್ಕೆ ಹೋಗಿದೆ. ಸಿಂಧೂ ನದಿ ಅನ್ನೋದು ಪಾಕಿಸ್ತಾನ, ಅದು ನಮ್ಮದು ಪವಿತ್ರ ಭೂಮಿ. ಹಾಗೆಯೇ ನಮ್ಮ ಎಲ್ಲ ಕಡೆಯೂ ನಮ್ಮ ಭೂಮಿ ಇದೆ. ಬಾಂಗ್ಲಾದಲ್ಲಿ ಹೋದರೆ ಅಲ್ಲೂ ನಮ್ಮ ಭೂಮಿ ಇದೆ. ಶಕ್ತಿಪೀಠಗಳು ಎಲ್ಲವನ್ನು ಕಳ್ಕೊಂಡಿದ್ದೇವೆ. ಇನ್ನಾದರೂ ಉಳಿಸಬೇಕಾದ್ರೆ ಕಾವಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ವರ್ಕಾಡಿಯಲ್ಲಿ ಹೇಗೆ ಭಕ್ತರು ಸೇರಿದ್ದೀರಿ, ಹಾಗೆ ಕೇವಲ ಐದು ದಿನ ಸೇರುವುದಲ್ಲ, ಪ್ರತಿ ವಾರದಲ್ಲೂ ಒಂದು ದಿನ ಆದರೂ ನೀವು ಇಲ್ಲಿ ಸೇರಬೇಕು, ಭಜನೆ ಮಾಡಬೇಕು, ಸತ್ಸಂಗ ಮಾಡಬೇಕು. ನಮ್ಮ ಪ್ರತಿ ಜಾತಿ ಮತ ಧರ್ಮದ ನಡುವಿನ ಸಾಮರಸ್ಯವನ್ನು ಗಟ್ಟಿಗೊಳಿಸುತ್ತಾ ನಮ್ಮ ಸನಾತನ ಪರಂಪರೆಯನ್ನು ರಕ್ಷಣೆ ಮಾಡೋಣ, ನಮ್ಮ ಧರ್ಮದ ರಕ್ಷಣೆಯನ್ನು ಮಾಡೋಣ, ಗಟ್ಟಿ ಮಾಡೋಣ. ಧರ್ಮಕ್ಕೆ ಅಸುರರು ಅಥವಾ ಅಜ್ಞಾನಿಗಳು ಅಥವಾ ಪರಕೀಯರು ಬರದ ಹಾಗೆ ನಮ್ಮ ಮನೆಯಲ್ಲಿ, ನಮ್ಮ ಮನಸ್ಸಿನಲ್ಲಿ ಧರ್ಮ ಜಾಗೃತಿಯನ್ನು ಅಂಕುರಗೊಳಿಸೋಣ. ಅದಕ್ಕೆ ನಮಗೆ ನಾಗದೇವರ ಅನುಗ್ರಹ ಆಶೀರ್ವಾದ ಇರಲಿ. ಎಲ್ಲರೂ ಕೂಡ ಚಿಕ್ಕ ಚಿಕ್ಕ ಮನಸ್ತಾಪಗಳನ್ನು ಮರೆತು ದೊಡ್ಡದಾದ ಧರ್ಮ ಅನ್ನುವ ವೃಕ್ಷವನ್ನು ಉಳಿಸುವುದಕ್ಕೋಸ್ಕರ ಐಕ್ಯತೆಯ ಶಂಖನಾದವನ್ನು ಮಾಡೋಣ ಅಂತ ಹೇಳುತ್ತಾ ಎಲ್ಲರಿಗೂ ಮಂಗಲವಾಗಲಿ. ಮಕ್ಕಳಿಂದ ನಡೆಯುವಂಥ ಎಲ್ಲ ಸಾಂಸ್ಕೃತಿಕ ಉತ್ಸವ, ತಾಳಮದ್ದಳೆ, ಯಕ್ಷಗಾನ ಇದನ್ನೆಲ್ಲವ ಕೇಳಿ ನಮ್ಮ ಜೀವನಕ್ಕೆ ಪುಣ್ಯವನ್ನು ಸಂಪಾದನೆ ಮಾಡೋಣ ಅಂತ ಹೇಳ್ತಾ ನಮ್ಮನ್ನು ಕರೆದಂಥ ಇಲ್ಲಿಯ ದೇವಸ್ಥಾನದ ಅರ್ಚಕ ವೃಂದ, ಅಧ್ಯಕ್ಷರು, ಅದೇ ರೀತಿಯಾಗಿ ಬೀಡಿನ ಆಡಳಿತ ಮುಖ್ಯಸ್ಥರು ಮತ್ತು ಟ್ರಸ್ಟಿಗಳು ಹಾಗೂ ಎಲ್ಲ ಭಗವದ್ಭಕ್ತರಿಗೆ ಕ್ಷೇತ್ರದ ಭಗವಾನ್ ಸಾವಿರ ಕಂಬದ ಬಸದಿಯ ಚಂದ್ರಪ್ರಭ ಸ್ವಾಮಿ ಮತ್ತು ಅಲ್ಲಿಯ ಕುಲದೇವಿಯಾದಂಥ ಕುಷ್ಮಾಂಡಿನಿ, ಇಲ್ಲಿಯ ಕಾವಿ ಸುಬ್ರಹ್ಮಣ್ಯ ದೇವರು ಮತ್ತು ಈ ಸ್ಥಾನದಲ್ಲಿರುವಂಥ ಎಲ್ಲ ಧರ್ಮದೇವತೆಗಳು, ಶಾಸನ ದೇವತೆಗಳು ನಮಗೆಲ್ಲರಿಗೂ ಅನುಗ್ರಹ ಮಾಡಲಿ ಅಂತೇಳಿ ಭಗವಂತನ ಸಾನ್ನಿಧ್ಯದಲ್ಲಿ ಪ್ರಾರ್ಥಿಸಿ, ಪ್ರಾಯಶ್ಚಿತ್ತ ಪ್ರಮಾದ ಇಲ್ಲದ ಹಾಗೆ ನಮ್ಮ ಜೀವನದಲ್ಲಿ ವರ್ತಿಸುವ ಹಾಗೆ ಭಗವಂತ ನಮ್ಮನ್ನು ಅನುಗ್ರಹ ಮಾಡು ಅಂತೇಳಿ ಬೇಡುತ್ತಾ ನಮ್ಮ ಎರಡು ಮಾತುಗಳಿಗೆ ಶಾಂತಿಯನ್ನು ಕೊಡ್ತೇವೆ. ಓಂ ಶಾಂತಿ ಶಾಂತಿ ಶಾಂತಿ.
ಮನಸ್ಸು ಬೊಕ್ಕ ಶರೀರ ನಿಚ್ಚಲ ಸ್ವಚ್ಛವಾದ ದೀವೊಂದು ಮೂಢನಂಬಿಕೆಯನ್ನು ಬುಡ್ದು ಮೂಲ ನಂಬಿಕೆಯನ್ನು ಒರಿಪಾವೊಡು ಪನ್ಪಿ ಪೊರುಟು ನಂಗೆ ಮಾತೆರೆಗ್ಲ ಆಶೀರ್ವಾದ ಮನ್ಪುನ ಸ್ವಸ್ತಿ ಶ್ರೀ ಚಾರುಕೀರ್ತಿ ಭಟ್ಟಾರಕ ಸ್ವಾಮೀಜಿ ಮೇರೆಗೆ ಸೇರ್ದಿನ ಮಾತೆರ್ನ ಪರವಾದ್ದು ಕೈ ಜೋಡಿಯಾದ ತರೆ ತಗ್ಗಾದ ಭಕ್ತಿಪೂರ್ವಕ ಪ್ರಣಾಮ ಸಲ್ಲಿಸುವ.